ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬೆಳಗಾವಿಯಲ್ಲಿ ವಿಶೇಷ ಅಧಿವೇಶನ. ಯಾವಾಗಲೂ ಅಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿ ತೀವ್ರವಾಗಿ ಮಾತನಾಡ್ತಾರೆ. ಮತ್ತು ಸುಮ್ ಸುಮ್ಮನೆ ಏನು ಗೊತ್ತಿಲ್ಲದೆ ಉತ್ತರ ಕರ್ನಾಟಕ ಅನ್ಯಾಯ ಆಗಿದೆ ಅಂತ ಹೇಳಿ ನಾವು ಎರಡು ಭಾಗ ಆಗ್ತೀವಿ, ಹೊರಟೋಗ್ತೀವಿ, ಏನು ಮಾತನಾಡೋದಕ್ಕೆ ಬೆಲೆನೇ ಇಲ್ಲ. ಉತ್ತರ ಕರ್ನಾಟಕದ ಬಗ್ಗೆ ಸರ್ಕಾರಕ್ಕೂ ಒಂದ್ ಚಿಂತನೆ ಇಲ್ಲ. ವಿರೋಧ ಪಕ್ಷಕ್ಕಂತೂ ವಿರೋಧ ಪಕ್ಷಕ್ಕಂತೂ ಇದನ್ನ ಯಾವ ರೀತಿ ನಾವು ಇದನ್ನ ಚರ್ಚೆ ಮಾಡ್ಬೇಕು ಅಂತ ಅವರಿಗೆ ಏನಂದ್ರೆ ಏನು ಗೊತ್ತಿಲ್ಲ. ಸುಮ್ಮನೆ ಉತ್ತರ ಕರ್ನಾಟಕ ಅನ್ಯಾಯ ಆಗೋಯ್ತು, ಉತ್ತರ ಕರ್ನಾಟಕ ಅನ್ಯಾಯ ಕೂಗ್ಕತ್ತಾರೆ. ನಾನು ಸರ್ಕಾರದ ವಿಫಲ ಆಗಿದೆ. ಅಧಿವೇಶನ ಆರಂಭ ಆದಾಗ ಸರ್ಕಾರ ಒಂದು ನಿರ್ಣಯವನ್ನ ಮಂಡಿಸಬೇಕಾಗಿತ್ತು. ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು, ಇದು ಸರ್ವಾನುಮತದ ನಿರ್ಣಯ. ಈ ನಿರ್ಣಯದ ಮೇಲೆ ಪಕ್ಷಾತೀತವಾಗಿ ಚರ್ಚೆ ಆಗ್ಬೇಕಾಗಿತ್ತು. ಎಲ್ಲಾ ವಿಚಾರದಲ್ಲೂ, ರಸ್ತೆ ವಿಚಾರ, ಜಲಾಶಯಗಳ ವಿಚಾರ, ಕುಡಿಯುವ ನೀರು, ರಾಷ್ಟ್ರೀಯ ಹೆದ್ದಾರಿಗಳು, ಗಡಿ ಸಮಸ್ಯೆ, ನಂಜುಂಡಪ್ಪ ವರದಿ, ಹೈದರಾಬಾದ್ ಕರ್ನಾಟಕ ಪರಿಸ್ಥಿತಿ, ಪ್ರತಿ ಒಂದನ್ನು ಚರ್ಚೆ ಚರ್ಚೆ ಮಾಡೋದಕ್ಕೆ ವಿಧಾನ ಪರಿಷತ್ ವಿಧಾನಸಭೆಯ ಸದಸ್ಯರಿಗೆ ಒಂದು ಟಿಪ್ಪಣಿ ರೆಡಿ ಮಾಡಿ ಮಾತನಾಡಿ ಇದ್ರ ಮೇಲೆ ಅಂತ ಹೇಳಿ ಒಬ್ಬೊಬ್ರು ಒಂದೊಂದು ಸಬ್ಜೆಕ್ಟ್, ಒಬ್ರು ಜಲಾಶಯ, ಒಬ್ರು ನದಿಗಳು, ಒಬ್ರು ರಾಷ್ಟ್ರೀಯ ಹೆದ್ದಾರಿ, ಒಬ್ರು ಬಡವರ ಮನೆಗಳು, ಈ ರೀತಿ ಸಮಗ್ರವಾಗಿ ಚರ್ಚೆ ಮಾಡಬೇಕು ಅಂತೇಳಿ ಮೊದಲೇ ಅವರವರ ಪಾರ್ಟಿನಲ್ಲಿ ತೀರ್ಮಾನ ತೆಗೆದುಕೊಂಡು ಇವತ್ತಿದ್ರ ಬಗ್ಗೆ ಇವತ್ತಿದ್ರ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿ ಎಲ್ಲಾ ಮಂತ್ರಿಗಳು, ಮೊದಲು ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ, ಅದಾದ ನಂತರ ಎಲ್ಲ ಮುಖ್ಯಮಂತ್ರಿಗಳು. ಆವಾಗ ಏನ್ ಅನ್ಯಾಯ ಆಗಿದೆ ಅನ್ನೋದನ್ನ ತಕ್ಷಣ ಅದೆಲ್ಲ ಕಂಪ್ಲೀಟ್ ಒಂದು ಕ್ರೋಢೀಕರಿಸಿ ಅಧಿವೇಶನದಲ್ಲಿ ಈ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ನಾವು ಇಂತಿಂತ ಬಾಬ್ಗಳಲ್ಲಿ ರಸ್ತೆಗೆ, ವಿದ್ಯಾ ಇಲಾಖೆಗೆ, ಕುಡಿಯುವ ನೀರಿಗೆ ನಾವು ಇಷ್ಟಿಷ್ಟು ಹಣವನ್ನ ಈ ವರ್ಷ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಇದು ಯಾವುದು ಹೇಳ್ದೆ ಉತ್ತರ ಕರ್ನಾಟಕ ಅನ್ಯಾಯ ಆಗೋಯ್ತು. ಅದೇನಂಗಂದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲ ಅನ್ಯಾಯ ಆಗಿದೆ, ಏನಾಗಿದೆ, ದಕ್ಷಿಣ ಏನಾಗಿದೆ, ಉತ್ತರ ಏನಾಗಿದೆ, ನಮ್ಮ ಜಿಲ್ಲೆಗಳು ಏನಾಗಿದೆ, ಆ ಜಿಲ್ಲೆ ಏನಾಗಿದೆ. ನಿಜವಾಗ್ಲೂ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ. ಇದನ್ನ ಸಮಗ್ರವಾಗಿ ಚರ್ಚೆ ಮಾಡೋದಕ್ಕೆ ವಿಧಾನಸಭೆ ಸುವರ್ಣ ಸೌಧ ಸಂಪೂರ್ಣ ವಿಫಲ ಆಯಿತು.